ಹಲೋ ಸ್ನೇಹಿತರೆ, ಸಪ್ತಪದಿ ಧಾರಾವಾಹಿಯ ಇಂದಿನ ಸಂಚಿಕೆಯಲ್ಲಿ ನೋಡುವುದಾದರೆ ಕಲ್ಯಾಣ್ ಮತ್ತೆ ಅಪ್ಪು ಇಬ್ರು ಪ್ಲಾನ್ ಮಾಡ್ತಾ ಇರ್ತಾರೆ. ನಾನು ಹೇಳೋ ತರ ಮಾಡು ಅಪ್ಪು, ನಿಮ್ಮ ಅಕ್ಕನ್ಗೆ ಯಾವ್ದಾದ್ರು ಸಂಬಂಧ ಹುಡುಕು, ಅವಾಗ ಅವ್ರು ಏನ್ ಮಾಡ್ತಾರೆ ಅನ್ನೋದನ್ನ ಗೊತ್ತಾಗುತ್ತೆ. ಅವಾಗ ಇಮಿಡಿಯೇಟ್ಲಿ ಅವ್ರ ಬಾಯ್ ಫ್ರೆಂಡ್ಗೆ ಅವ್ಳು ಕಾಲ್ ಮಾಡಿ ಹೇಳ್ತಾಳೆ. ಅವಾಗ ರೆಡ್ ಹ್ಯಾಂಡೆಡ್ ತಗ್ಲಾಕೊಂಡ್ಬಿಡ್ತಾರೆ ಅವರು. ಅವಾಗ ನಮ್ಮ ಅಣ್ಣನ ಕರ್ಕೊಂಡೋಗಿ ತೋರಿಸ್ಬೋದು ಅಂತ ಹೇಳ್ತಾ ಇರ್ತಾನೆ ಕಲ್ಯಾಣ್. ಹೋ, ನಿನ್ನ ನೋಡಿದ್ರೆ ನಾನು ಅಮೂಲ್ ಬೇಬಿ ಅನ್ಕೊಂಡಿದ್ದೆ, ನಿನ್ ತಲೆಲೂ ಇಷ್ಟೊಂದು ಯೋಚನೆ ಮಾಡ್ತಾ ಇದೀಯ ಅಂತ ಇವತ್ತೇ ನನಗೆ ಗೊತ್ತಾಗಿದ್ದು ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಹಾಗಲ್ಲ, ಈ ಪ್ಲಾನ್ನ ನಾವು ಪಕ್ಕಾ ಸಕ್ಸಸ್ಫುಲ್ ಆಗಿ ಮಾಡ್ಬೇಕು ಅಂತ ಹೇಳ್ತಾ ಇರ್ತಾನೆ. ಈಗ ಆ ಪ್ಲಾನಿಗೆ ಒಂದು ಸಮಸ್ಯೆ ಇದೆಯಲ್ಲ, ಯಾರು ನಮ್ಮ ಅಕ್ಕನ್ಗೆ ಸಂಬಂಧ ಹುಡುಕ್ತಾರೆ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಹೇಳ್ತಾನೆ ಅವನು, ಏಂತಕ್ಕೆ ನಿಮ್ಮ ಅಕ್ಕಪಕ್ಕ ಜನ ಇದಾರಲ್ಲ ಅವ್ರಿಗೋಗಿ ಒಂಚೂರು ಬೆಂಕಿಗೀರು, ಅವರೇ ಬಂದು ನಿಮ್ಮ ಅಕ್ಕನ ಬಗ್ಗೆ ಎಲ್ಲ ಅವರೇ ಮಾತಾಡ್ತಾರೆ ಅಂತ ಹೇಳ್ತಾ ಇರ್ತಾನೆ. ಹೋ ಸರಿ, ನೀನ್ ಹೇಳ್ದಂಗೆ ಮಾಡ್ತೀನಿ ಅಂತ ಅವರಿಬ್ರು ಪ್ಲಾನ್ ಮಾಡ್ಕೊಂಡು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ರಾಜ್ ಮನೇಲಿ ಕಾವ್ಯ ಎಲ್ಲ ಅಡ್ಗೆ ಮಾಡಿರ್ತಾಳೆ, ಎಲ್ಲ ರೆಡಿ ಮಾಡ್ತಾ ಇರ್ತಾಳೆ. ಅವ್ರು ಬಂದು ಊಟಕ್ಕೆ ಕೂತಿರ್ತಾರೆ. ಕಾವ್ಯ ರಾಜ್ಗೆ ನೀರ್ ಹಾಕ್ತಾ ಇರ್ತಾಳೆ. ಪರವಾಗಿಲ್ಲ ನಾನು ಹಾಕೊಳ್ತೀನಿ ಅಂತ ಹೇಳ್ತಾನೆ. ನಾನೇನ್ ನೀರ್ನು ತಯಾರು ಮಾಡಿಲ್ಲ, ನೀರಿದು ನೈಸರ್ಗಿಕ, ಅದು ಹಾಗಾಗಿ ಹಾಕ್ತಿದೀನಿ ಬಿಡಿ ಅಂತ ಹೇಳ್ತಾ ಇರ್ತಾಳೆ. ಪರವಾಗಿಲ್ಲ ನಾನು ಹಾಕೊಳ್ತೀನಿ, ನೀರ್ ಹಾಕೋದೇ ನನಗ್ ಬೇಡ ಅನ್ಸ್ತಿದೆ, ನೀನೇನಾದ್ರೂ ಅಡ್ಗೆ ಮಾಡಿದ್ರೆ ನಾನು ತಿಂತಾ ಇದ್ನಾ, ದೇವ್ರಣೆಗೂ ತಿಂತಾ ಇರ್ಲಿಲ್ಲ ಅಂತ ಹೇಳ್ತಾ ಇರ್ತಾನೆ. ಆಗ ಕಾವ್ಯ ಯೋಚನೆ ಮಾಡ್ತಾಳೆ, ಓ ಈಗ ನಾನು ಅಡ್ಗೆ ಮಾಡಿರೋದ್ನ ಅವ್ರಿಗೆ ಗೊತ್ತಾದ್ರೆ ಅವ್ರು ಊಟ ಮಾಡೋದಿಲ್ವೇನೋ ಅಂತ ಯೋಚನೆ ಮಾಡ್ತಾಳೆ. ಆಗ ಹೋಗಿ ಧಾನ್ಯಲಕ್ಷ್ಮಿ ಹತ್ರ, ಅತ್ತೆ ನಾನ್ ಅಡ್ಗೆ ಮಾಡಿದೀನಿ ಅಂತ ಹೇಳ್ಬೇಡಿ, ನೀವು ಮಾಡಿದೀರಿ ಅಂತಾನೆ ಬಡಿಸ್ಬಿಡಿ ಅಂತ ಹೇಳ್ತಾ ಇರ್ತಾಳೆ. ಯಾಕಮ್ಮ ಕಾವ್ಯ, ಮಾಡಿರೋದ್ ನೀನಲ್ವಾ, ನಿನ್ ಕ್ರೆಡಿಟ್ಸ್ನ ನಾನ್ ತಗೊಳಂಗ್ ಆಗುತ್ತೆ ಅಂತ ಹೇಳ್ತಾ ಇರ್ತಾಳೆ ಧಾನ್ಯಲಕ್ಷ್ಮಿ. ಹಾಗಲ್ಲ ಅತ್ತೆ, ಅತ್ತೆ ಮತ್ತೆ ಅವರು ಊಟ ಮಾಡೋದಿಲ್ಲ ನಾನ್ ಮಾಡಿದೀನಿ ಅಂತ ಅಡ್ಗೆ ಗೊತ್ತಾದ್ರೆ ಅದಕ್ಕೆ ನೀವೇ ಮಾಡಿದೀನಿ ಅಂತ ಹೇಳಿ ಅಂತ ಹೇಳ್ತಾಳೆ. ಸರಿ ಅಮ್ಮ ಆಯ್ತು ಅಂತ ಹೇಳ್ತಾರೆ ಧಾನ್ಯಲಕ್ಷ್ಮಿ. ಈ ಕಡೆ ಎಲ್ಲ ಸರ್ವ್ ಮಾಡ್ತಾ ಇರ್ತಾಳೆ. ಈ ಕಡೆ ರಾಜ್ ಹೇಳ್ತಾ ಇರ್ತಾನೆ, ಏನ್ ಚಿಕ್ಕಮ್ಮ ಇಷ್ಟೊಂದು ಇವತ್ತು ಅಡ್ಗೆ ಎಲ್ಲ ಘಮ ಘಮ ಅಂತ ಇದೆ, ತುಂಬಾ ಬೇಗ ಬೇಗ ಬಡ್ಸು ಚಿಕ್ಕಮ್ಮ ಅಂತ ಹೇಳ್ತಾ ಇರ್ತಾನೆ. ಆಗ ಯೋಚನೆ ಮಾಡ್ತಾಳೆ ರುದ್ರಾಣಿ, ಅಡ್ಗೆ ಮಾಡಿರೋದು ಕಾವ್ಯ, ನೋಡಿದ್ರೆ ಕ್ರೆಡಿಟ್ಸ್ ಎಲ್ಲ ಧಾನ್ಯಲಕ್ಷ್ಮಿ ಕೊಡ್ತಿದ್ದಾಳಲ್ಲ, ಧಾನ್ಯಲಕ್ಷ್ಮಿ ಕೊಡ್ತಿದ್ದಾನಲ್ಲ ಇವನು ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಆಗ ಕಾವ್ಯ ಎಲ್ಲರಿಗೂ ಊಟ ಬಡಿಸ್ತಾಳೆ, ಬಡಿಸ್ತಾ ಇರ್ತಾಳೆ. ರಾಜ್ ಹತ್ರ ಬರ್ತಾಳೆ ಬಡ್ಸೋದಿಕ್ಕೆ ಅಂತ. ಅವನು ನೀನೇನು ಬಡ್ಸೋದ್ ಬೇಡ ಚಿಕ್ಕಮ್ಮ, ನೀನ್ ಬಡ್ಸು ಅಂತ ಹೇಳ್ತಾನೆ. ಆಗ ಕಾವ್ಯ ಸುಮ್ನೆ ಆಗ್ತಾಳೆ. ಧಾನ್ಯಲಕ್ಷ್ಮಿ ಎಲ್ಲ ಬಡಿಸ್ತಾ ಇರ್ತಾಳೆ. ಈ ಕಡೆ ಅವರಪ್ಪ ಊಟ ತಿಂದ್ಬಿಟ್ಟು, ವಾವ್ ಇವತ್ತೇನ್ ಅಡ್ಗೆ ಇಷ್ಟು ಸೂಪರ್ ಆಗಿದೆ ಅಂತ ಹೇಳ್ತಾ ಇರ್ತಾರೆ. ಕಾವ್ಯಂಗೆ ಖುಷಿ ಆಗ್ತಾ ಇರುತ್ತೆ. ಈ ಕಡೆ ರಾಜು ಸಹ, ವಾವ್ ಏನ್ ಇವತ್ತಿಷ್ಟು ಚೆನ್ನಾಗ್ ಮಾಡಿದ್ಯಾ ಚಿಕ್ಕಮ್ಮ ಅಂತ ಎಲ್ಲ ಹೇಳ್ತಾ ಇರ್ತಾನೆ. Thanks ರಾಜ ಅಂತ ಹೇಳ್ತಾಳೆ ಧಾನ್ಯಲಕ್ಷ್ಮಿ.
ಖುಷಿ ಪಟ್ಕೊಂಡ್ ತಿಂತಾ ಇರ್ತಾರೆ. ಅದೇ ಟೈಮಲ್ಲಿ ಅಪರ್ಣ ಬರ್ತಾಳೆ. ಏನಿವತ್ತು ಅಡ್ಗೆ ಎಲ್ಲ ಘಮ ಘಮ ಅಂತಿದೆ, ತುಂಬಾ ಹಸಿವು ಬೇರೆ ಆಗ್ತಿದೆ, ಏನಿವತ್ತು ಸ್ಪೆಷಲು ಅಂತ ಹೇಳ್ತಾ ಕೂರ್ತಿರ್ತಾಳೆ. ಆಗ ಸರಿ ನನಗೂ ಊಟ ಬಡಿಸು ಅಂತ ಬಡಿಸ್ಕೊಳ್ತಾ ಇರ್ತಾಳೆ. ಆಗ ರುದ್ರಾಣಿ ಹೇಳ್ತಾಳೆ, ಅದ್ಕೆ ನೋಡಿವತ್ತು ನಿಮ್ ಸೊಸೆ ಎಷ್ಟು ಚೆನ್ನಾಗ್ ಅಡ್ಗೆ ಮಾಡಿದಾಳೆ, ಫಸ್ಟ್ ಟೈಮ್ ತಿನ್ನೋಡು, ತುಂಬಾ ರುಚಿಯಾಗಿದೆ ಅಂತ ಹೇಳ್ತಾ ಇರ್ತಾಳೆ. ಅವಳು ತಿಂತಾ ಇರೋ ಅನ್ನನ ಬಿಟ್ಬಿಡ್ತಾಳೆ. ಏನು ರಾಜ್ಗೂ ಕೋಪ ಬರುತ್ತೆ, ಅವನು ತಿಂತಾ ಇರೋದ್ನ ಹಾಗೆ ನಿಲ್ಲಿಸ್ಬಿಡ್ತಾನೆ. ಅವಾಗ ರುದ್ರಾಣಿ ಯೋಚನೆ ಮಾಡ್ತಾಳೆ, ಈಗೇನ್ ನಡೆಯುತ್ತೋ ನೋಡ್ಬೇಕು ಅಂತ ಅನ್ಕೊಂತಾ ಇರ್ತಾಳೆ ಮನ್ಸಲ್ಲಿ. ಕಾವ್ಯನ್ಗೆ ಶಾಕ್ ಆಗೋಗುತ್ತೆ, ಇವ್ರು ಯಾಕಪ್ಪ ಹೇಳಿದ್ರು ಅಂತ. ಅದ್ಯಾಕತ್ಗೆ ಹಾಗಂತೀರಾ, ಮಾಡಿರೋದು ಅವಳು, ನೀವ್ ತಿನ್ನಿ ಏನಾಗಲ್ಲ, ಚೆನ್ನಾಗೇ ಇದೆ ಅಂತ ಹೇಳ್ತಾ ಇರ್ತಾಳೆ. ನಾನು ತಿನ್ನಲ್ಲ, ನಿನ್ಗೆ ಎಷ್ಟ್ ಸತಿ ಹೇಳ್ಬೇಕು ಅಡ್ಗೆ ಮನೆಯೊಳಗೆಲ್ಲ ಹೋಗ್ಬೇಡ ಅಂತ, ಹೋಗಿ ಅಡ್ಗೆ ಮಾಡೋಷ್ಟು ಧೈರ್ಯ ಬಂದಿದ್ಯಾ ನಿನ್ಗೆ ಅಂತ ಹೇಳ್ತಾ ಇರ್ತಾಳೆ. ಕಾವ್ಯ ಏನು ಮಾತಾಡ್ದಿರಾ ಹಾಗೆ ಸುಮ್ನೆ ನಿಂತಿರ್ತಾಳೆ. ಈ ಕಡೆ ಅವ್ರ ಅಜ್ಜಿ ಅವ್ರ ಏನ್ ಮಾತಾಡ್ತಾರೆ ಕೇಳಿಸ್ಕೊಂತ ಕೂತಿರ್ತಾರೆ. ಅವಾಗ ಸ್ವರಾಜ್ ಅವರಪ್ಪ ಹೇಳ್ತಾರೆ, ಅಡ್ಗೆ ಯಾರಾದ್ರೂ ಮಾಡ್ಲಿ ಏನಾದ್ರೂ ಮಾಡ್ಲಿ, ಈಗ ಚೆನ್ನಾಗಿದೆ ಅಲ್ವಾ, ಯಾಕೆ ಈ ಮನೆ ಸೊಸೆನೆ ಅವಳು, ಮಾಡ್ಬೋದು, ಏನೂ ಆಗಲ್ಲ, ನೀನು ಊಟ ಮಾಡು ಅಂತ ಎಲ್ಲ ಹೇಳ್ತಾ ಇರ್ತಾನೆ. ನನಗ್ ಬೇಡ ಅಂದ್ಬಿಟ್ಟು ಅವಳು ಎದ್ಬಿಡ್ತಾಳೆ. ಅಕ್ಕ ಅಡ್ಗೆ ಕಾವ್ಯ ಒಬ್ಳೆ ಮಾಡಿದ್ಲು ಅಕ್ಕ, ಎಷ್ಟು ಚೆನ್ನಾಗ್ ಮಾಡಿದಾಳೆ ನೋಡಿ, ಎಲ್ಲಾರು ಖುಷಿ ಪಟ್ಟಿ ತಿಂತಾ ಇದಾರೆ, ತಿನ್ನಿ ಅಂತ ಹೇಳ್ತಾ ಇರ್ತಾಳೆ. ಆಗ ನೀನು ನನ್ನ ಬಂದಿ ಕರಿಯಕ್ಕಾಗ್ಲಿಲ್ವಾ, ನೀನ್ ನನ್ನ ಬಂದಿ ಕರಿಯಕ್ಕಾಗಿಲ್ವಾ ಧಾನ್ಯಲಕ್ಷ್ಮಿ, ನನ್ ಬಂದಿ ಹೆಲ್ಪ್ ಮಾಡ್ತಿದ್ನಲ್ವಾ ಅಂತ ಹೇಳ್ತಾ ಇರ್ತಾಳೆ. ಈಗ ಏನಾಯ್ತು ಅಪರ್ಣ, ಸೊಸೆ ಅರ್ತ್ಕೊಂಡು ಎಲ್ಲ ಅಡ್ಗೆ ಮಾಡಿದಾಳೆ, ಏನಾಗಿದೆ, ಚೆನ್ನಾಗಿ ಎಲ್ಲಾರು ತಿಂತಿದಾರಲ್ವಾ, ನೀನು ತಿನ್ನು ಅಂತ ಹೇಳ್ತಾ ಇರ್ತಾರೆ. ರಾಜ್ಗೆ ಬೇಜಾರಾಗ್ತಾ ಇರುತ್ತೆ ಅವ್ರ ಅಜ್ಜಿ ಅವ್ರ ಅಮ್ಮಂಗ್ ಬೈತಾ ಇರೋದ್ನ ನೋಡಿ. ಅಪರ್ಣ ಆಮೇಲೆ ಅಡ್ಗೆ ಮಾಡೋದಿಕ್ ಯಾರ ಅಧಿಕಾರ ಕೊಟ್ರು, ನಾನು ಅವತ್ತು ಆರ್ಡರ್ ಮಾಡಿದ್ದೆ ತಾನೆ, ನೀನು ಈ ಮನೆ ಒಳಗ್ ಅಡ್ಗೆ ಮನೆ ಒಳಗ್ ಹೋಗಿ ಅಡ್ಗೆ ಮಾಡ್ಬೇಡ ಅಂತ ಹೇಳ್ತಾ ಇರ್ತಾರೆ. ಆಗ ಅತ್ತೆಯವ್ರು ಹೇಳಿದ್ದಾರೆ ಅನ್ನೋ ಆರ್ಡರ್ ಮೇಲೆ ನಾನು ಅಡ್ಗೆ ಮಾಡ್ಬಾರ್ದಾಗಿತ್ತ, ಹಾಗಾದ್ರೆ ನೀವು ನನ್ನ ಸೊಸೆ ಅಂತ ಒಪ್ಕೊಂಡ್ಬಿಟ್ರಾ ಅಂತ ಹೇಳ್ತಾ ಇರ್ತಾಳೆ. ಆಗ ಅಲ್ಲಿರೋರ್ಗೆಲ್ಲರಿಗೂ ಖುಷಿ ಆಗುತ್ತೆ, ಅವ್ರ ಅಜ್ಜಿ ಅವ್ರಿಗೆ ಎಲ್ಲಾರ್ಗೂ ಖುಷಿ ಆಗ್ತಾ ಇರುತ್ತೆ. ಅಪರ್ಣಗೆ ಮಾತಾಡ್ತಿದ್ದಾಳಲ್ಲ ಇವಳು ಅಂತ ಯೋಚನೆ ಮಾಡ್ತಾ ಖುಷಿ ಪಡ್ತಾ ಇರ್ತಾರೆ. ಅದಕ್ಕೆ ಈಗ ಎಲ್ಲಿಗೆ ಹೋಗ್ತಿದ್ದೀರಾ, ಏನಾಗುತ್ತೆ ಅವತ್ತು, ನನಗ್ ಬೇಡ, ನಾನು ಹೊಂಟೋಗ್ತೀನಿ ಅಂತ, ನನಗೆ ಇಂಥವೆಲ್ಲ ನನಗಿಷ್ಟ ಆಗಲ್ಲ, ನಾನು ಬೇಡ ಅಂದ್ಬಿಟ್ಟು ಹೊಂಟೋಗ್ಬಿಡ್ತಾಳೆ ಅಪರ್ಣ. ಈ ಕಡೆ ರಾಜು ಸಹ ಅವ್ರ ಅಮ್ಮನ್ಗೆ ಬೇಜಾರಾಗಿದ್ನ ನೋಡಿ ಅವನು ಎದ್ದೋಗೋದಿಕ್ ಹೋಗ್ತಾ ಇರ್ತಾನೆ. ಆಗ ಸ್ವರಾಜ್ ಅವ್ರ ಅಪ್ಪ ಹೇಳ್ತಾರೆ, ನಿಮ್ಮ ಅಮ್ಮಂಗ್ ಬುದ್ಧಿ ಇಲ್ಲ ಅಂತ ನಿನ್ಗೂ ಬುದ್ಧಿ ಇಲ್ವಾ, ಊಟದ ಮಧ್ಯ ಎಲ್ಲ ಈ ತರ ಮಾಡ್ತಾರ, ಕುತ್ಕೊಂಡ್ ತಿನ್ನು ಅಂತ ಹೇಳಿ ಅವನ್ನ ಊಟಕ್ಕೆ ಕೂರಿಸ್ತಾರೆ. ಊಟ ಮಾಡ್ತಾ ಇರ್ತಾನೆ. ರಾಜ್ ಕಾವ್ಯನ್ ಕಡೆನೆ ನೋಡ್ತಾ ಇರ್ತಾನೆ. ಆಗ ಅವ್ರ ಅಜ್ಜಿ ಹೇಳ್ತಾರೆ, ಸಾಕು ನೀನ್ ಹೆಂಡ್ತಿನ ನೋಡಿದ್ದು, ಊಟ ಮಾಡು ಮೊಮ್ಮಗ್ನೆ ಅಂತ ಹೇಳ್ತಾರೆ. ಈ ಕಡೆ ಅಪ್ಪು ಅವ್ರ ಮನೆ ಹತ್ರ ಇರೋ ಜನಗಳಿಗೆಲ್ಲ ಬೆಂಕಿ ಹಚ್ಚೋದಿಕ್ ಹೋಗಿದ್ದಾಳೆ. ನೀವು ಇಲ್ಲಿ ಜಗಳ ಆಡೋದಲ್ಲ, ಯಾಕೆ ಈ ತರ ಜಗಳ ಆಡ್ತಾ ಇದ್ದೀರಾ ಅಂತದ್ ಏನಾಯ್ತು ಅಂತ ಅಲ್ಲಿ ಯೋಗಕ್ಷೇಮ ಎಲ್ಲ ತಿಳ್ಕೊಂತಾಳೆ. ಆಗ ಏನ್ ಮಾಡ, ನಮ್ ಮನೆಗೆ ನಮ್ಮ ಅಕ್ಕ ಬಂದ್ಬಿಟ್ಟಿದ್ದಾಳೆ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ಏನೋ ನಿಮ್ಮ ಅಕ್ಕ ಬಂದ್ಲಾ, ಓಡೋಗಿದ್ದೋಳು ಯಾವಾಗ ಬಂದ್ಲು ಅಂತ ಕೇಳ್ತಾ ಇರ್ತಾಳೆ. ಅಲ್ಲಿರೋ ಜನಗಳೆಲ್ಲ ಕೇಳ್ತಾ ಇರ್ತಾರೆ. ಏನ್ ಮಾಡೋಣ, ನೆನ್ನೆ ನೈಟೇ ಬಂದ್ಲು ಅಂತ ಹೇಳ್ತಾಳೆ ಅಪ್ಪು. ಮತ್ತೆ ನಿಮ್ಮಮ್ಮ ಎಲ್ಲರಿಗೂ ಉಗ್ದು ಉಪ್ಪು ಖಾರ ಹಾಕೊಳ್ಳು ಹಾಗೆ ಒಳಗ್ ಸೇರ್ಸ್ಕೊಂಡ್ಬಿಟ್ಲಾ ಅಂತ ಕೇಳ್ತಾರೆ. ನೆನ್ನೆ ಒಡ್ದಿಲ್ಲ, ಬೈದ್ರು, ಆದ್ರೆ ಏನ್ ಮಾಡೋಣ, ಅವ್ರ ಮಾತ್ ಕೇಳೋದಿಲ್ವಲ್ಲ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ನಾನೀಗ ಕೆಲ್ಸಕ್ ಹೋಗ್ಬೇಕು, ನೀವ್ ಅಲ್ಲಿ ಹೋಗಿ ಏನು ರಾಧಾಂತಗಳನ್ನೆಲ್ಲ ಮಾಡ್ಬೇಡಿ ಅಂತ ಹೇಳ್ತಾ ಇರ್ತಾಳೆ ಅಪ್ಪು. ಇನ್ನ ಈ ಕಡೆ ಕೆಲ್ಸಕ್ ಹೊರಟೋಗ್ತಾಳೆ ಅಪ್ಪು. ಈ ಕಡೆ ನಾಲ್ಕ್ ಜನನು ಮಾತಾಡ್ತಾ ನಿಂತಿರ್ತಾರೆ. ಏನು ಅಪ್ಪು ಹೇಳೋದ್ಲು ಅಂತ ನಾವ್ ಈ ಕೆಲ್ಸ ಮಾಡ್ಬಾರ್ದಾ, ನಾವ್ ಹೋಗಿ ಅವಳನ್ನ ಕೆದಕ್ಲೇಬೇಕು, ಈ ತರ ನಮ್ ರೋಡಲ್ಲಿ ಈ ತರ ಕೆಲ್ಸ ಮಾಡಿರೋರ್ಗೆ ಮತ್ತೆ ಅದೇ ಬುದ್ಧಿನ ನೋಡಿ ನಮ್ಮಕ್ಳು ಕಲಿತಾರೆ, ಬೇಡ ನಾವ್ ಹೋಗಿ ವಿಚಾರ್ಸೋಣ, ಅವಳಿಗೇನೋ ಒಂದ್ ಗತಿ ಮಾಡ್ಬೇಕು ಅಂತ ಹೊರಟಿರ್ತಾರೆ. ಈ ಕಡೆ ಸ್ವರಾಜ್ ಅವರಪ್ಪ ಕಂಪ್ಯೂಟರ್ ಅಲ್ಲಿ ವರ್ಕ್ ಮಾಡ್ತಾ ಕೂತಿರ್ತಾರೆ. ಆಗ ಕಾವ್ಯ ಬಂದಿ ಸರ್ ಸರ್ ಅಂತ ಕೂಗ್ತಾ ಇರ್ತಾಳೆ. ಆ ಕಡೆ ಈ ಕಡೆ ನೋಡ್ತಾರೆ ಅವರಪ್ಪ, ಸ್ವರಾಜ್ ಅವರಪ್ಪ ಆ ಕಡೆ ಈ ಕಡೆ ನೋಡ್ತಾರೆ. ಇಲ್ಲಿ ಯಾರಿದ್ದಾರೆ ಅಂತ ನೋಡ್ಬಿಟ್ಟು ಅವನ್ ಪಡಿಗೆ ಒಂದ್ ಕೆಲ್ಸ ಮಾಡ್ತಾ ಇರ್ತಾರೆ. ಆಗ ನಿಮ್ನೆ ಸರ್ ಕರಿತಿರೋದು ಅಂತ ಕಾವ್ಯ ಹೇಳ್ತಾಳೆ. ಏನು ನಾನ್ ಸರ್, ನಾನ್ ಲೆಕ್ಚರರ್ ಏನಲ್ಲ ಅಮ್ಮ ಅಂತ ಹೇಳ್ತಾರೆ. ನಾನು ಸ್ಟೂಡೆಂಟ್ ಏನಲ್ಲ ಅಂತ ಕಾವ್ಯ ಹೇಳ್ತಾಳೆ. ಮತ್ತೇನಮ್ಮ ಅಂತ ಹೇಳ್ತಾ ಇರ್ತಾರೆ. ಹಾಗಲ್ಲ ಮೇಡಮ್ ಅವರು ಊಟ ಮಾಡಿಲ್ಲ, ಪಾಪ ಅವರು ಹಸ್ವಾಗಿದ್ದಾರೆ ಅಂತ ಗೊತ್ತಾಗ್ತಿದೆ, ಅವರಿಗೆ ಈ ಊಟನ ಹೋಗಿ ಕೊಡಿ ತಿನ್ಲಿ ಅಂತ ಹೇಳ್ತಾ ಇರ್ತಾಳೆ. ಹಾ ಮಾವ ಹೇಳ್ತಾರೆ, ನೀನು ನಿಮ್ಮ ಅತ್ತೆಗೆ ನೀನೇನಾದ್ರೂ ಅನ್ಕೋ, ಆದ್ರೆ ನೀನು ನನ್ನ ಸರ್ ಗೀರ್ ಸರ್ ಅಂತ ಏನು ಅನ್ನಕ್ ಹೋಗ್ಬೇಡ, ಮಾವ ಅಂತಾನೆ ಕರಿ ಅಂತ ಹೇಳ್ತಾ ಇರ್ತಾರೆ. ನೀನು ನನ್ ಮಗಳಿದ್ದ ಹಾಗೆ ಪರವಾಗಿಲ್ಲ, ಅದಕ್ಕೆಲ್ಲ ತಲೆ ಯೋಚನೆ ಮಾಡಕ್ ಹೋಗ್ಬೇಡ, ನಿನ್ ಮಾವ ಅಂತಾನೆ ಕರಿ ಅಂತ ಹೇಳ್ತಾರೆ. ಆಗ ಅವಳಿಗೆ ತುಂಬಾ ಖುಷಿ ಆಗುತ್ತೆ. ಸರಿ ಇದನ್ನ ತಗೊಂಡೋಗಿ ಅವ್ರಿಗೆ ಹೇಳಿ, ನಾನ್ ಮಾಡಿರೋದು ಅಂತ ಏನು ಹೇಳಕ್ ಹೋಗ್ಬೇಡಿ, ಹೊರ್ಗಡೆಯಿಂದ ತರ್ಸಿರೋದು ಅಂತ ಹೇಳಿ ಅಂತ ಹೇಳ್ತಾರೆ. ಸರಿ ಅಮ್ಮ ಅಂದ್ಬಿಟ್ಟು ಅವ್ರು ಅಲ್ಲಿಂದ ತಗೊಂಡ್ ಹೋಗ್ತಾನೆ, ತಗೊಂಡ್ ಬರ್ತಾರೆ ಈ ಕಡೆ. ಅಪರ್ಣ ಮಲ್ಕೊಂಡಿರ್ತಾಳೆ ಬೇಜಾರಾಗ್ಬಿಟ್ಟು. ಆಗ ಅವ್ರ ಗಂಡ ಬಂದಿ ಊಟ ಮಾಡು, ಊಟ ಮಾಡ್ದಿರಾ ಹೀಗೆ ಇದ್ರೆ ಹೇಗೆ ಅಂತ ಎಲ್ಲ ಮಾತಾಡ್ತಾ ಇರ್ತಾರೆ. ಸರಿ ನಿನಿಗೋಸ್ಕರ ಹೊರ್ಗಡೆಯಿಂದ ಊಟ ತರ್ಸಿದೀನಿ ತಿನ್ನು ಅಂತ ಹೇಳ್ತಾರೆ. ಹಾ ನನಗೋಸ್ಕರ ತಂದಿದ್ದೀರಾ, ಇಷ್ಟು ವರ್ಷದಲ್ಲೂ ನನ್ಗೊಂದಿವ್ಸನೂ ತಗೊಬಂದಿಲ್ವಲ್ರಿ, ಇವತ್ತೇನು ಹೊಸ್ದಾಗಿ ತಂದಿದ್ದೀರಾ ನನಗೋಸ್ಕರ ಅಂತ ಹೇಳ್ತಾ ಇರ್ತಾಳೆ. ಹಾಗಲ್ಲ, ಇಷ್ಟ್ ದಿವ್ಸ ನಾನು ಕೆಲ್ಸದಲ್ಲಿ ಬ್ಯುಸಿ ಇರ್ತಾ ಇದ್ದೆ, ಹಾಗಾಗಿ ನನ್ ಸುಮ್ನೆ ಆಗ್ತಿದೆ, ಈಗ ಹೇಗಿದ್ರು ಬಿಡುವಿದೀನಲ್ಲ ಐಕೆ ತರ್ಸಿದೀನಿ, ನೀನ್ ಹೊಟ್ಟೆ ಹಸಿವು ಅಂತ ಗೊತ್ತಾಗ್ತಾ ಇದೆ, ತಿನ್ನು ಅಂತ ಹೇಳ್ತಾ ಇರ್ತಾರೆ. ಅವಳು ತುಂಬಾ ಹೊಟ್ಟೆ ಹಸುವಿಂದ ಬೇಗ ಬೇಗ ತಿಂತಾ ಇರ್ತಾಳೆ. ಈ ಕಡೆ ಕಾವ್ಯ ಅವ್ರ ಅತ್ತೆ ಊಟ ಮಾಡ್ತಿರೋದನ್ನ ನೋಡಿ ಖುಷಿ ಪಡ್ತಾ ಇರ್ತಾಳೆ.
ಅಲ್ಲ ಅಮ್ಮ ಕಾವ್ಯ, ಈ ಮನೇಲಿ ಇರೋರೆಲ್ಲರೂ ನಿನ್ ವಿರುದ್ಧವಾಗಿದ್ದಾರೆ, ನೀನಾದ್ರೂ ಇಷ್ಟು ಧೈರ್ಯವಾಗಿ ಎಲ್ಲ ಮಾಡ್ತಾ ಇದೆಯಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗಲ್ಲ ಮಾವ, ಇದು ನಮ್ಮನೇನೆ ಅಲ್ವಾ, ಏನಾಗುತ್ತೆ, ಒಂದ್ ಮಾತ್ ಬರುತ್ತೆ ಒಂದ್ ಮಾತು ಹೋಗುತ್ತೆ, ಅಂದವ್ರು ಏನಾಗಲ್ವಲ್ಲ, ಪರವಾಗಿಲ್ಲ ಬಿಡಿ ನಾನು ಮಾಡ್ಕೊಂಡು ಹೋಗ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಧಾರಾವಾಹಿಯ ಪ್ರತಿಯೊಂದು ಸಂಚಿಕೆ ತಪ್ಪದೇ ನೋಡಬೇಕಾದರೆ ನಮ್ಮ KTVS365 ಚಾನೆಲ್ನ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ ಅದರ ಆಲ್ ಆಪ್ಷನ್ ಸೆಲೆಕ್ಟ್ ಮಾಡ್ಕೊಳ್ಳಿ. ಇದರಿಂದ ನಾವು ರಿಲೀಸ್ ಮಾಡುವಂತಹ ಸಂಚಿಕೆ ಅಪ್ಡೇಟ್ ನೋಟಿಫಿಕೇಶನ್ ಸಿಗುತ್ತೆ. ಈ ಕಡೆ ಕಾವ್ಯ ರಾಜ್ಗೋಸ್ಕರ ಕಾಫಿ ತಂದಿರ್ತಾಳೆ. ಏನು ನನಗೋಸ್ಕರ ಕಾಫಿ ತಂದಿದ್ಯಾ, ನನಗೆ ಯಾವ ಕಾಫಿನೂ ಬೇಡ ಏನೂ ಬೇಡ ಅಂತ ಹೇಳ್ತಾ ಇರ್ತಾನೆ. ಹಾಗೆಲ್ಲ ತಗೊಳ್ಳಿ, ಎಲ್ಲರಿಗೂ ಮಾಡಿದೀನಿ, ಹಾಗಾಗಿ ಕೊಡ್ತಿದ್ದೀನಿ ಅಂತ ಹೇಳ್ತಾಳೆ. ನೀನು ಎಲ್ಲಾರನ್ನೂ ಬುಟ್ಟಿಗೆ ಬೀಳಿಸ್ಕೊಂಡಂಗೆ ನನ್ನ ಬುಟ್ಟಿಗೆ ಬೀಳಿಸ್ಕೊಂಬೇಡ, ಅವ್ರಿಗೇನಾದ್ರೂ ಹೇಗಿದ್ರು ನೀನು ನನಗೆ ಹೇಳಿದ್ಯಾ, ಒಂದು ವಾರ ಟೈಮ್ ಕೇಳಿದ್ಯಾ, ಅಷ್ಟ್ರೊಳಗೆ ನೀನ್ ನಿರೂಪಿಸ್ಕೊಂಡ್ರೆ ನೀನು ಸರಿ ಹೋಗ್ತೀಯಾ, ಇಲ್ಲ ಅಂದ್ರೆ ನಿನ್ನ ಮನೆಯಿಂದ ಹೊರ್ಗಡೆ ಹಾಕ್ತೀನಿ ಅಂತ ಹೇಳ್ತಾ ಇರ್ತಾನೆ. ರಾಜ ಕೋಪದಿಂದ ಕಾಫಿನ ತಳ್ಬಿಟ್ಟು ಹೊಂಟೋಗ್ತಾನೆ. ಕಾವ್ಯ ಈ ಕಡೆ ತುಂಬಾ ಬೇಜಾರಾಗಿ ಆ ಕಪ್ಪು ಹೊಡೆದೋಗಿರೋದ್ನೆಲ್ಲ ಎತ್ತುತ್ತಾ ಇರ್ತಾಳೆ. ಈ ಕಡೆ ಅಪ್ಪು ಮನೇಲಿ ಯೋಚನೆ ಮಾಡ್ತಾ ಇರ್ತಾರೆ. ಯೋಚನೆ ಮಾಡ್ತಾ ಇರ್ತಾಳೆ ಅಪ್ಪು, ಏನು ಇವ್ರು ಇಷ್ಟೊತ್ತಾದ್ರೂ ಬಂದಿಲ್ಲ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಈ ಕಡೆ ಕನಕ ಕೆಲ್ಸ ಮಾಡ್ತಾ ಕೂತಿರ್ತಾಳೆ. ಎಲ್ಲಾರು ಅವ್ರವ್ರ ಪಾಡಿ ಕೆಲ್ಸ ಮಾಡ್ತಾ ಕೂತಿರ್ತಾರೆ. ಆಗ ಅಲ್ಲಿರೋ ಜನಗಳೆಲ್ಲ ಬಂದು, ಏನ್ ಕನಕ ಇಷ್ಟು ಸುಲಭವಾಗಿ ನಿನ್ ಮಗಳನ್ನ ಬಿಟ್ಕೊಂಡಿದ್ಯಾ ಅಂತ ಹೇಳ್ತಾ ಇರ್ತಾರೆ. ಓಡೋಗಿರೋಳ್ನೆಲ್ಲ ನಿನ್ ಮನೇಲಿ ಸೇರ್ಸಿದ್ಯಾ, ಅವಳೇನಾದ್ರೂ ನನ್ ಮನೇಲಿ ಇದ್ದಿದ್ರೆ ನನ್ ಕತ್ತಿಸ್ಕೆ ಎಲ್ಲ ಸಾಯ್ಸೇ ಬಿಡ್ತಾ ಇದ್ದೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ನಮ್ಮನೇಲಿ ಏನಾದ್ರೂ ಇದ್ದಿದ್ರೆ ಬೇರೆಯವನ್ ಯಾವನ್ಗಾದ್ರೂ ಕೊಟ್ಟಿ ಮದ್ವೆ ಮಾಡ್ತಾ ಇದ್ದೆ, ಇಂಥವಳನ್ನ ನಾವು ಮನೇಲೇ ಇಟ್ಕೊಳ್ಳಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ನಾನೇನು ಓಡೋಗಿಲ್ಲ, ನನಗೆ ಆ ಮದ್ವೆ ಇಷ್ಟ ಇಲ್ಲ ಅಂತ ನಾನು ಹೋಗಿದ್ದು, ನೀವಿಲ್ದವೆಲ್ಲ ಮಾತಾಡ್ಬೇಡಿ ಅಂತ ಎಲ್ಲ ಕೋಪದಲ್ಲಿ ಮಾತಾಡ್ತಾ ಇರ್ತಾಳೆ ಸ್ವಪ್ನ. ಸಾಕು ನಿಲ್ಸು, ನೀನೇನ್ ಗನಂದಾರಿ ಮಾಡಿದ್ಯಾ ಅಂತ ನಮಗ್ ಗೊತ್ತು ಅಂತ ಎಲ್ಲ ಅಲ್ಲಿರೋ ಜನಗಳೆಲ್ಲ ಹೇಳ್ತಾ ಇರ್ತಾರೆ. ಆ ಕಡೆ ಕಾವ್ಯ ಏಂತಕ್ಕೆ ಇವ್ರು ಈ ತರ ಮಾತಾಡ್ತಿದಾರಲ್ಲ ಅಂತ ಯೋಚನೆ ಮಾಡ್ತಾ ನಿಂತಿರ್ತಾಳೆ. ಕನಕಗೆ ತುಂಬಾ ಕೋಪ ಬಂದಿ, ಸಾಕು ನಿಲ್ಸು, ಅವ್ರು ಇರೋದ್ರಿಂದಾನೇ ಇಲ್ಲಿ ಮದ್ವೆ ಆಗಿದ್ದು ಕಾವ್ಯಂದು, ಇಲ್ಲ ಅಂದಿದ್ರೆ ಆ ಮದ್ವೆನೂ ಆಗ್ತಾ ಇರ್ಲಿಲ್ಲ, ನಿನ್ನಿಂದಾನೇ ಎಲ್ಲ ಈ ಜನಗಳೆಲ್ಲ ಈ ತರ ಮಾತಾಡ್ತಿದ್ದಾರೆ ನೀನ್ ಮಾಡಿರೋ ಗನಂದಾರಿ ಕೆಲಸದಿಂದ ಅಂತ ಎಲ್ಲ ಹೇಳ್ತಾ ಇರ್ತಾಳೆ ಕನಕ. ಅವಾಗ ಅವ್ರಪ್ಪ ಬಂದಿ, ಏನಿಲ್ಲಿ ಏನ್ ನಡೀತಿದೆ ಅಂತ ಎಲ್ಲ ಜೋರಾಗಿ ಮಾತಾಡ್ತಾ ಇರ್ತಾರೆ. ಅಲ್ಲಿರೋ ಜನಗಳೆಲ್ಲ ಹೇಳ್ತಾರೆ ಆಮೇಲೆ, ಹೇಗಿದ್ರು ಇವಳು ಸುಮ್ನೆ ಖಾಲಿಯಾಗಿ ಬಿದ್ದಿದ್ದಾಳೆ, ಅತ್ತಾಗ ಮದ್ವೆ ಮಾಡಿ ಕಳ್ಸಿ, ಯಾರನ್ನೋ ಮುಗಿ ಬಿಟ್ಟಿರ್ತಾರಲ್ಲ ಅಂತವ್ರೆ ಸರಿ ಇವ್ರಿಗೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಅವಳಿಗೆ ತುಂಬಾ ಬೇಜಾರಾಗುತ್ತೆ. ಅಪ್ಪು ಅನ್ಕೊಂಡಾಗೆ ಇಲ್ಲಿ ಪ್ಲಾನ್ ಸಕ್ಸಸ್ ಆಗ್ತಿದೆ ಅಂತ ಖುಷಿ ಪಡ್ತಾ ಇರ್ತಾಳೆ. ನೀವೇ ನೋಡಿ ಅಕ್ಕ, ಹೇಗಿದ್ರು ಕಾವ್ಯನ್ ಮದ್ವೆನೂ ನೀವೇ ಮಾಡಿದೀರಲ್ಲ, ಇವಳಿಗೂ ಯಾವ್ದೋ ಒಂದ್ ಸಂಬಂಧ ನೋಡಿ, ನಿಮ್ಮ ಹೆಸ್ರು ಮೇಲೆ ಆ ದೇವ್ರಿಗೆ ಹರಕೆ ಇದ್ ಮಾಡ್ಕೊಂತೀನಿ ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ಕಾವ್ಯ ಪಾಪ ಬೇಜಾರ್ ಮಾಡ್ಕೊಂಡು ಕೃಷ್ಣನ ಹತ್ರ ಮಾತಾಡ್ತಾ ಕೂತಿರ್ತಾಳೆ. ನೀನೇನಪ್ಪ ದೇವ್ರು, ನನ್ ಕಷ್ಟನ ಯಾರಿಗ್ ಹೇಳಿ, ಈ ಮನೇಲಿ ನೋಡಿದ್ರೆ ಯಾರು ನನ್ನ ಅರ್ಥ ಮಾಡ್ಕೊಳ್ಳೋರಿಲ್ಲ ಅಂತ ಎಲ್ಲ ದೇವ್ರ ಹತ್ರ ಬೇಡ್ಕೊಂತಾ ಇರ್ತಾಳೆ. ಆಗ ಅವ್ರ ಅಜ್ಜಿ ಕೇಳಿಸ್ಕೊಂತಾ ಇರ್ತಾರೆ ಅವಳು ಅಳ್ತಿರೋದ್ನ, ದೇವ್ರ ಹತ್ರ ಬೇಡ್ಕೊಂತಾ ಇರೋದ್ನೆಲ್ಲ ನೋಡಿ.
ಈ ಮನೇಲಿ ಒಬ್ರು ನನ್ನ ಅರ್ಥ ಮಾಡ್ಕೊಂಡು ಎಲ್ಲರೂ ನನ್ನ ಎದ್ರಾಕೊಳ್ಳೋರೇ ಇದ್ದಾರೆ. ಅರೆ ನಮ್ಮನೇಲಿ ಆ ಥರ ಏನೂ ಇರ್ತಾ ಇರ್ಲಿಲ್ಲ. ಎಂತಕ್ಕಂದ್ರೆ ನಾನು ಏನ್ ಮಾಡಿದ್ರು ಅಲ್ಲಿ ನಡೀತಿತ್ತು. ಇಲ್ಲಿ ಕುಂತ್ರು ನಿಂತ್ರು ಕೆಲವ್ರಿಗೆ ಬೇಜಾರಾಗ್ತಿದೆ. ಗಂಡ ಆದವನು ನನ್ನ ಸಪೋರ್ಟಿಗೆ ನಿಂತ್ಕೋಬೇಕಾಗಿತ್ತು, ಅದು ನಿಂತ್ಕೊಂತ ಇಲ್ಲ. ನಮ್ಮ ಅತ್ತೆ ಆದವರು ಒಂದು ಹೆಣ್ಣಿಗೆ ಎಷ್ಟು ಅವಮಾನ ಆಗ್ತಿದೆ ಅಂತ ಅರ್ಥ ಮಾಡ್ಕೊಂಡು ನನ್ನ ಪರವಾಗಿ ನಿಂತ್ಕೋಬೇಕಾಗಿತ್ತು, ಅವರು ನಿಂತ್ಕೊಂತ ಇಲ್ಲ. ಏನಪ್ಪ ಇದು ಎಲ್ಲ ನಿನ್ ಲೀಲೆಗಳು ಇವೆಲ್ಲ ಅಂತ ಯೋಚನೆ ಮಾಡ್ತಾ ಕೂತಿರ್ತಾಳೆ. ಈ ಕಡೆ ಅವ್ರ ಅಜ್ಜಿಗೆ ತುಂಬಾ ಮನ್ಸಿಗೆ ಬೇಜಾರಾಗುತ್ತೆ, ನನ್ನ ಮೊಮ್ಮಗಳು ಎಷ್ಟು ಕಷ್ಟ ಪಡ್ತಿದ್ದಾಳೆ ಅಲ್ವಾ ಅಂತ. ದೇವ್ರೆ, ನಿನ್ನೆ ನಂಬಿದೀನಿ, ನೀನೇ ನನಗೆ ಎಲ್ಲ ದಿಕ್ಕು, ನೀನೇ ಪರಿಹಾರ ತೋರ್ಸು ಅಂತ ದೇವ್ರ ಹತ್ರ ನಮಸ್ಕಾರ ಮಾಡ್ಕೊಂತಾ ಇರ್ತಾಳೆ. ಕಾವ್ಯ ಅವರ ಅಜ್ಜಿ ಹೋಗಿ ಅವ್ರ ಗಂಡನ ಹತ್ರ ಮಾತಾಡ್ತಾ ಇರ್ತಾರೆ. ರೀ, ಈ ಮನೇಲಿ ಏನೇನೋ ಅವಾಂತರಗಳಾಗ್ತಿದೆ, ನನ್ ಮೊಮ್ಮಗಳು ಖುಷಿ ಅನ್ನೋದೇ ಇಲ್ಲ, ರಾಜ್ ಕಾವ್ಯ ಬರೀ ಜಗಳನೇ ಆಡ್ತಿದ್ದಾರೆ, ಏನಾದ್ರೂ ಒಂದ್ ಪರಿಹಾರ ಮಾಡ್ಬೇಕು ರೀ ಅಂತ ಎಲ್ಲ ಮಾತಾಡ್ತಾ ಇರ್ತಾರೆ. ಈ ಕಡೆ ರೇಖಾ ಮತ್ತೆ ರುದ್ರಾಣಿ ಇಬ್ರು ಬರ್ತಾ ಇದ್ದಾಗ ಅವ್ರು ಮಾತಾಡ್ತಿರೋದ್ನ ಕೇಳಿಸ್ಕೊಂತಾಳೆ. ಹೋಗ್ಬಿಟ್ಟು ಏನಮ್ಮ ಏನೋ ಮಾತಾಡ್ತಾ ಇದ್ದೀರಾ ಪರಿಹಾರ ಅಂತ ಅಂತ ಎಲ್ಲ ಮಾತಾಡ್ತಾ ಇರ್ತಾಳೆ. ಏನ್ ಮಾಡೋಣ, ನಮ್ಮ ಮನೇಲಿ ಇದ್ದಾರಲ್ವಾ ರಾಜ್ ಕಾವ್ಯ, ಅವ್ರದ್ದು ಬರೀ ಜಗಳಗಳೇ ಆಯ್ತು, ಅವ್ರು ಖುಷಿಯಾಗೇ ಇಲ್ಲ, ಅನ್ಯೋನ್ಯವಾಗೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಅದಕ್ಕೇನ್ ಯೋಚನೆ ಮಾಡ್ತೀರಾ, ಏನೋ ಒಂದು ಪರಿಹಾರ ಮಾಡಿ ಅಂತ ಹೇಳ್ತಾರೆ. ಅದೇ ಏನ್ ಪರಿಹಾರ ಮಾಡ್ಬೇಕು ಅಂತ ಗೊತ್ತಾಗ್ತಾ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ನಾವ್ ಹೇಳಿದ್ರೆ ಅವ್ರು ಕೇಳಲ್ಲ, ನೀವ್ ಹೇಳೋದ್ರಿಂದ ಅವ್ರು ಪಕ್ಕಾ ಮಾಡ್ತಾರೆ ಅಂತ ಹೇಳ್ತಾ ಇರ್ತಾರೆ. ಅಂತದ್ ನಾನೇನ್ ಮಾಡ್ಬೇಕು ಅಂತ ಹೇಳ್ತಾರೆ. ಕಾವ್ಯನ್ ವಿಚಾರಕ್ ಬಂದ್ರೆ ಅತ್ಗೆ ಅವರು ನನ್ ಮೇಲ್ ಕೋಪ ಮಾಡ್ಕೊಂತಾರೆ, ನೀವೇ ಅದಕ್ಕೆ ನಾನ್ ಹೇಳ್ದಂಗ್ ನೀವ್ ಮಾಡಿ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ರೇಖಾ ಅವ್ರಮ್ಮ ಹೇಳ್ತಿರೋ ಪ್ಲಾನ್ನ ಕೇಳಿಸ್ಕೊಂತ ನಿಂತಿರ್ತಾಳೆ. ರುದ್ರಾಣಿ ಅವ್ರ ಅಪ್ಪ ಅಮ್ಮನ್ಗೆ ಪ್ಲಾನ್ ಹೇಳ್ತಾ ಇರ್ತಾಳೆ, ಹೇಗ್ ಏನ್ ಮಾಡ್ಬೇಕು ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಈ ಕಡೆ ರೇಖಾ ಮತ್ತೆ ರುದ್ರಾಣಿ ಇಬ್ರು ಯೋಚನೆ ಮಾಡ್ತಾರೆ, ಯಾಕ್ ಮಮ್ಮಿ ನೀನ್ ಎಂತಕ್ಕೆ ಅವ್ರನ್ನ ಒಂದ್ ಮಾಡ್ಬೇಕು ಅಂತ ನೋಡ್ತಾ ಇದ್ಯಾ ಅಂತ ಹೇಳ್ತಾ ಇರ್ತಾಳೆ ರೇಖಾ. ಹಾಗಲ್ಲ, ಈಗ ಗಂಡ ಹೆಂಡತಿ ಇಬ್ರು ಒಂದಾದ್ರೆ ಅವಾಗ ಅವನು ಅವರಮ್ಮ ಇಬ್ರು ದೂರ ಆಗ್ತಾರೆ ಅಂತ ಹೇಳ್ತಾ ಇರ್ತಾಳೆ ರುದ್ರಾಣಿ. ಓ, ಇದಾ ಮಾಮ್ ನಿನ್ ಪ್ಲಾನ್, ಸೂಪರ್ ಮಾಮ್, ಇದನ್ನೇ ಕಂಟಿನ್ಯೂ ಮಾಡು ಅಂತ ಹೇಳ್ತಾ ಇರ್ತಾಳೆ. ಇದೇ ನನ್ಗೆ ಬೇಕಾಗಿರೋದು, ಅವರಿಬ್ರು ದೂರ ಆಗ್ಬೇಕು ಅಷ್ಟೇ ನನಗ್ ಸಾಕು ಅಂತ ಎಲ್ಲ ಹೇಳ್ತಾ ಇರ್ತಾಳೆ ರುದ್ರಾಣಿ. ಮೇಲೆಲ್ಲ ಹಡಾವಿಡಿ ಮಾಡ್ತಾ ಇರ್ತಾಳೆ. ದೊಡ್ಡಮ್ಮ ಹೋಗು ಕಾಫಿ ಮಾಡು, ಇಲ್ಲಿರೋ ಸಂತೆಗಳನ್ನೆಲ್ಲ ಎತ್ತು ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಯಾಕೆ ಏನಾಯ್ತು ಅಂತ ಎಲ್ಲ ಕೇಳ್ತಾರೆ. ಮನೆಗೆ ಗಂಡ್ ಬರ್ತಾ ಇದ್ದಾರೆ ನೋಡೋದಿಕ್ಕೆ ಅಂತ ಹೇಳ್ತಾ ಇರ್ತಾಳೆ. ಹಾ, ಯಾವ ಗಂಡು ಅಂತ ಕೇಳ್ತಾರೆ. ಇನ್ಯಾರು ಓಡೋಗಿರೋಳು ಇದ್ದಾಳಲ್ಲ ಅವಳಿಗೇನೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಅಪ್ಪು ಹೋಗಿ ಅವ್ರನ್ನೆಲ್ಲ ಕರ್ಕೊಂಡ್ ಬರ್ತಾಳೆ. ಅವ್ರ ದೊಡ್ಡಮ್ಮ ಆ ಹುಡ್ಗನ್ ನೋಡಿ ಚೆನ್ನಾಗೇ ಇದ್ದಾನೆ ಕನಕ ಅಂತ ಹೇಳ್ತಾರೆ. ಹ್ಞೂ ಚೆನ್ನಾಗೇ ಇದ್ದಾನೆ ಅಂತ ಹೇಳ್ತಾ ಇರ್ತಾಳೆ. ಈ ಕಡೆ ಸ್ವಪ್ನಾಗೆ ಶಾಕ್ ಆಗಿ ನಿಂತಿದ್ದಾಳೆ. ಈ ಕಡೆ ಕನಕ ಗೊತ್ತಿರೋ ರಿಲೇಟಿವ್ ಅವನು ಕರ್ಕೊಂಡ್ ಬಂದಿರ್ತಾನೆ. ನೋಡ್ ತಂಗಿ, ನಿನ್ನ ಮದ್ವೆ ಆಗೋ ಹುಡ್ಗ ಇವನೇ ಅಂತ ಎಲ್ಲ ಪರಿಚಯಿಸ್ತಾ ಇರ್ತಾನೆ. ಇವನು ಫಿಶ್ ಅಂಗಡಿ ಇಟ್ಕೊಂಡಿದ್ದಾನೆ, ನಿನಗೇನೇನ್ ಬೇಕೋ ಎಲ್ಲ ನೋಡ್ಕೊಂತಾನೆ, ಅವನೆಲ್ಲ ಆಸ್ತಿ ಎಲ್ಲ ಇದೆ, ಆರಾಮಾಗಿ ನೀನು ಕಾಲ್ ಮೇಲ್ ಕಾಲ್ ಹಾಕೊಂಡು ಸಂಸಾರ ನಡ್ಸ್ಕೊಂಡ್ ಹೋಗ್ಬೋದು ಅಂತ ಹೇಳ್ತಾ ಇರ್ತಾನೆ. ಸ್ವಪ್ನಾಗೆ ಆ ಮೀನ್ ತಂದಿರೋ ವಾಸನೆನೆಲ್ಲ ನೋಡಿ ವಾಮಿಟ್ ಬರೋ ತರ ಮಾಡ್ಕೊಂತಾ ಇರ್ತಾಳೆ. ಏನು, ನಾನ್ ಇವನ್ನ ಮದ್ವೆ ಆಗದ ಚಾನ್ಸೇ ಇಲ್ಲ, ನಾನು ಇಂಥವನ್ನ ಮದ್ವೆನೇ ಆಗಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಆಗ ಅಪ್ಪು ಹೇಳ್ತಾಳೆ, ನಿನ್ಗೆ ಇಂಥವನೇ ಸರಿ ಕಣೆ, ಏನಾಗಲ್ಲ, ಮದ್ವೆ ಮಾಡ್ಕೊಂಡ್ ನಡಿ ಅಂತ ಹೇಳ್ತಾ ಇರ್ತಾಳೆ. ಅಪ್ಪು ಫಸ್ಟ್ ಅವ್ರನ್ನೆಲ್ಲ ಕಳ್ಸು ಅಂತ ಎಲ್ಲ ಹೇಳ್ತಾ ಇರ್ತಾಳೆ. ಆಗ ಅಲ್ಲಿರೋನು, ನಾನ್ ಇವನ್ನ ಮದ್ವೆನೇ ಆಗಲ್ಲ, ಇವನ್ ಮೀನ್ ಮಾರೋನು, ನಾನ್ ಯಾವ ರೇಂಜು ಅವ್ನ್ ಯಾವ ರೇಂಜು ಅಂತ ಹೇಳ್ತಾ ಇರ್ತಾಳೆ. ಆಗ ಅವನು, ನಾನ್ ಕೇಳ್ಬೇಕಾಗಿರೋದು ಈ ವಿಷಯ, ನೀನು ಓಡೋಗಿ ಬಂದಿರೋಣ ನಾನ್ ಮದ್ವೆ ಆಗ್ತಿದೀನಿ ಅಂದ್ರೆ ಅದು ಗ್ರೇಟ್ ಅಂತ ಹೇಳ್ತಾ ಇರ್ತಾನೆ. ಸ್ವಪ್ನಂಗೆ ತುಂಬಾ ಬೇಜಾರಾಗ್ಬಿಡುತ್ತೆ. ಈ ಕಡೆ ಪುರೋಹಿತ್ರು ರಾಜ್ ಮನೆಗ್ ಬಂದಿರ್ತಾರೆ. ಆಗ ರಾಜ್ ಕೇಳ್ತಾನೆ, ಮಾಮ್ ಇಲ್ಲಿ ಏನ್ ನಡೀತಿದೆ ಅಂತ. ನನ್ಗೂ ಗೊತ್ತಿಲ್ಲ, ಇರು ಮಗ್ನೆ ತಿಳ್ಕೊಳ್ಳೋಣ ಅಂತ ಅವ್ರ ಗಂಡನ್ ಕೇಳ್ತಾ ಇರ್ತಾರೆ. ಅದೇ ಅಪ್ಪ ಅಮ್ಮ ಕಾವ್ಯ ಮತ್ತೆ ರಾಜ್ ಇಬ್ರು ಜಗಳ ಆಡ್ತಿದಾರಲ್ಲ, ಅದ್ರ ಬಗ್ಗೆ ವಿಚಾರಿಸೋದಿಕ್ಕೆ ಕರ್ಸಿದ್ದಾರೆ ಜಾತಕ ನೋಡಕ್ಕೆ ಅಂತ ಹೇಳ್ತಾ ಇರ್ತಾನೆ. ಆಗೋಗಿರೋ ಮದ್ವೆಗೆ ಮತ್ತೇನ್ ಜಾತಕ ನೋಡೋದು ಅಂತ ಹೇಳ್ತಾಳೆ ಅಪರ್ಣ. ಈ ಕಡೆ ಅವ್ರ ಅಜ್ಜಿ ಅವ್ರ ತಾತ ಏನಾದ್ರೂ ಸಮಸ್ಯೆ ಇದೆಯಾ ಅಂತ ಕೇಳ್ತಾ ಇರ್ತಾರೆ. ಹಾ ಹೌದು ಸಮಸ್ಯೆ ಇದೆ, ಇವ್ರು ಮದ್ವೆ ಆಗಿರೋಗಳಿಗೆ ಸರಿ ಇಲ್ಲ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಕಾವ್ಯಂಗೆ ತುಂಬಾ ಶಾಕ್ ಆಗುತ್ತೆ. ಇವ್ರು ಒಂದ್ 10 ನಿಮಿಷನೂ ಅವರು ಸುಮ್ನೆನೇ ಇರೋದಿಲ್ಲ, ಬರೀ ಯಾವಾಗ್ಲೂ ಜಗಳನೇ ಆಡ್ತಾ ಇರ್ತಾರೆ ಅಂತ ಎಲ್ಲ ಹೇಳ್ತಾ ಇರ್ತಾರೆ. ಆಗ ಕಲ್ಯಾಣ್ ಹೇಳ್ತಾನೆ, ಹೌದು ಹೌದು ನೀವ್ ಹೇಳಿದ್ ನಿಜಾನೇ, ಯಾವಾಗ್ಲೂ ಇವ್ರು ಹೀಗೇನೆ ಮಾಡ್ತಾ ಇರ್ತಾರೆ ಅಂತ ಎಲ್ಲ ಹೇಳ್ತಾ ಇರ್ತಾನೆ. ಕಲ್ಯಾಣ್ ನೀನ್ ಸುಮ್ನೆ ಇರು ಅಂತ ರಾಜ್ ಹೇಳ್ತಾ ಇರ್ತಾನೆ. ರುದ್ರಾಣಿ ಅವ್ರ ಅಪ್ಪ ಅಮ್ಮನ್ಗೆ ಹೇಳಿ ಈ ಪ್ಲಾನ್ ನ ಮುಂದುವರಿಸ್ತಿದ್ದಾಳೆ. ರಾಜ್ ಮತ್ತೆ ಕಾವ್ಯನ್ ಮಧ್ಯೆ ಮತ್ತೆ ಏನಾದ್ರೂ ಅನಾಹುತ ಆಗುತ್ತಾ, ಇಲ್ಲ ಸುಖವಾಗಿ ಸಂಸಾರ ಮಾಡ್ಕೊಂಡ್ ಹೋಗ್ತಾರ? ಈ ಕಡೆ ಸ್ವಪ್ನಾಗೆ ಅಪ್ಪು ಅನ್ಕೊಂಡಂಗೆ ಬೇರೆಯವ್ರನ್ನೆಲ್ಲ ಹುಡ್ಗನ್ನ ಕರ್ದಿ ನಮ್ಮ ಅಕ್ಕನ್ನ ಮದ್ವೆ ಆಗಿ ಅಂತ ಎಲ್ಲ ಕರ್ಕೊಂಡ್ ಬರ್ತಾ ಇರ್ತಾಳೆ. ಈ ಕಡೆ ಸ್ವಪ್ನಾಗೆ ತುಂಬಾ ಟೆನ್ಷನ್ ಆಗಿದೆ. ಈಗ ಸ್ವಪ್ನ ರಾಹುಲ್ನ ಮದ್ವೆ ಆಗ್ತಾಳ ಅಥವಾ ಅವ್ರ ಅಪ್ಪ ಅಮ್ಮ ತೋರ್ಸಿರೋ ಹುಡ್ಗನ್ನೇ ಮದ್ವೆ ಆಗ್ತಾಳ ಅನ್ನೋದನ್ನ ಮುಂದಿನ ಭಾಗದಲ್ಲಿ ತಿಳಿಸ್ಕೊಡ್ತೀನಿ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಹಾಗೆ ನಿಮ್ಮ ರಿಲೇಟಿವ್ಸ್ಗೂ ಶೇರ್ ಮಾಡಿ ಅಂಡ್ ಕಮೆಂಟ್ ಮಾಡಿ. Thanks for watching.